ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಮತದಾನ ಇಂದು ಜರುಗಿತು. ಮತದಾರರಲ್ಲಿ ಕಾಂಗ್ರೆಸ್, ಬಿಜೆಪಿ ಹಾಗೂ ಪಕ್ಷೇತರ ಅಭ್ಯರ್ಥಿಗಳ ಪರ ಜನಪ್ರತಿನಿಧಿಗಳು ಭರ್ಜರಿಯಾಗಿ ಮತಯಾಚನೆ ಮಾಡಿದ್ರು. ಇನ್ನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾದ ಡಿಟಿ ಶ್ರೀನಿವಾಸ್ ರವರ ಪರವಾಗಿ ಮತಯಾಚನೆ ಮಾಡಿದ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಟಿ ರಘುಮೂರ್ತಿ ಹಾಗೂ ಮಾಜಿ ಸಂಸದ ಬಿಎನ್ ಚಂದ್ರಪ್ಪ ಮತದಾರರಲ್ಲಿ ಮನವಿ ಮಾಡುತ್ತಾ ಕಾಂಗ್ರೆಸ್ಗೆ ಗೆಲುವು ನಿಶ್ಚಿತ ಎಂದು ಹೇಳಿದರು. ಶಾಸಕ ಟಿ ರಘುಮೂರ್ತಿ ಮಾತನಾಡಿ, ಚಳ್ಳಕೆರೆ ಕ್ಷೇತ್ರದಲ್ಲಿ ಸುಮಾರು 1018 ಮತದಾರರು ಇದ್ದಾರೆ. ಶಿಕ್ಷಕರ ಪರ ಧ್ವನಿಯಾಗಿ ನಿಲ್ಲುವ ಹಾಗೂ ಅವರ ಬಗ್ಗೆ ಕಾಳಜಿ ಇರುವ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ರವರು. ಈಗಾಗಲೇ ಚುನಾವಣೆ ಪ್ರಣಾಳಿಕೆಯಲ್ಲಿ ಓಪಿಎಸ್ ಜಾರಿಗೊಳಿಸುತ್ತೇವೆ ಎಂಬುದು ನಮ್ಮ ಮೊದಲ ಅಜೆಂಡಾ. ಇನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದ ಸೇವೆ ಇವರದ್ದಾಗಿದೆ. ಇವರು ಗೆಲ್ಲುವುದು ಖಚಿತ. ಅದರಂತೆ ಜೂನ್ 4ರಂದು ಹೊರಬೀಳುವ ಫಲಿತಾಂಶ ಚಿತ್ರದುರ್ಗದಲ್ಲಿ ಕಾಂಗ್ರೆಸ್ ಗೆಲುವು ನಿಶ್ಚಿತ. ಆದ್ದರಿಂದ ಈಗಾಗಲೇ ನಾವು ಬಿಎನ್ ಚಂದ್ರಪ್ಪಗೆ ಅಭಿನಂದನೆಗಳು ಸಲ್ಲಿಸುತ್ತೇನೆ ಎಂದರು.
ಸಂಸದರು ಇನ್ನು ಈಗಾಗಲೇ ನಿಮಗೆಲ್ಲ ಗೊತ್ತಿರುವಂತೆ ನಾಳೆ ಲೋಕಸಭಾ ಸದಸ್ಯರ ಒಂದು ಫಲಿತಾಂಶ ಏನು ಕೇವಲ ಇನ್ನು 24 ಗಂಟೆಯಲ್ಲಿ ಮತ್ತೊಮ್ಮೆ ಅವರು ಸಂಸದರಾಗಂತರಿದ್ದಾರೆ ಅಂತ ಆತ್ಮೀಯರಂಥ ಚಂದ್ರಣ್ಣವರು ಈಗಾಗಲೇ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ರು. ಈಗಾಗಲೇ ಅವ್ರ ಗೆಲುವಿನ ಬಗ್ಗೆ ಹೇಳಿದ್ದಾರೆ. ಅವ್ರಿಗಿನ್ನ ನಾವು ಭಾಳಷ್ಟು ಪಾಸಿಟಿವ್ ಆಗಿ, ಯಾಕಂದರೆ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಕ್ಷೇತ್ರದ ಫಲಿತಾಂಶಗಳು ಬೇರೆ ಬೇರೆ ರೀತಿ ತೋರಿಸಿದ್ರು ಚಿತ್ರದುರ್ಗ ಖಂಡಿತವಾಗಿ ಗೆಲ್ಲುತ್ತೆ ಅಂಥೇಳಿ ಈಗಾಗಲೇ ಎಕ್ಸಿಟ್ ಪೋಲಲ್ಲೂ ಕೂಡ, ಯಾಕಂದರೆ ಎಕ್ಸಿಟ್ ಪೋಲಲ್ಲಿ ಇಡೀ ರಾಜ್ಯದಲ್ಲಿ ಬರೀ ಕಾಂಗ್ರೆಸ್ 3-5 ಅಂತಾರೆ. ಆದರೆ ಅದನ್ನು ನಾವು ನಮ್ಮ ಕಾಂಗ್ರೆಸ್ ಪಕ್ಷದವರು, ನಮ್ಮ AICC ಅವರು ಮತ್ತು ನಮ್ಮ ರಾಜ್ಯ ಮಟ್ಟದ ನಾಯಕರು ಯಾರೂ ಕೂಡ ಅದ್ರ ಬಗ್ಗೆ ನಂಬಿಕೆ ಇಲ್ಲ ಎಕ್ಸಿಟ್ ಪೋಲ್ ಬಗ್ಗೆ. ಆದರೆ ನಮ್ಮ ಚಂದ್ರಣ್ಣವರು ಖಂಡಿತವಾಗಿ ಗೆಲ್ತಾರೆ. ಈಗಾಗಲೇ ಅವರು ಹೇಳಿದಂತೆ ನಾವೆಲ್ಲ ನಮ್ಮ ಜಿಲ್ಲೆಯ 6 ಜನ, ನಾವು 5 ಜನ ಶಾಸಕರು, ಇನ್ನೊಬ್ಬರು ಮಾಜಿ ಸಚಿವರು, ಹಿರಿಯೂರು, ಪಾವಗಡ ಮತ್ತು ಶಿರಾ 8 ಕ್ಷೇತ್ರಗಳಲ್ಲಿ ಅವರು ಖಂಡಿತವಾಗ್ಲೂ ಅವ್ರನ್ನ ಜನರು ಎರಡನೇ ಬಾರಿ ಸಂಸದರಾಗಿ ಮಾಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಖಂಡಿತವಾಗ್ಲೂ ಅವ್ರು ಗೆಲ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅಡ್ವಾನ್ಸಾಗಿ ನಿಮ್ಮ ಮೂಲಕ.
ಹಾಗಾಗಿ ಮತ್ತೆ ಏನು ಇವತ್ತು ವಿಧಾನ ಪರಿಷತ್ತಿನ ಆಗ್ನೇಯ ಶಿಕ್ಷಕರ ಮತಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಇಲ್ಲಿ ನಮ್ಮ ಚಳ್ಳಕೆರೆಯಲ್ಲಿ ಸುಮಾರು 1018 ವೋಟ್ ಇದ್ದಾವೆ. ಖಂಡಿತವಾಗ್ಲೂ ಶಿಕ್ಷಕರು ನಮ್ಮ ಈಗಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ನಡೀತಾ ಇದೆ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಏನು ನಾವು ಹೇಳಿದ್ವಿ ಚುನಾವಣೆ ಪ್ರಣಾಳಿಕೆಯಲ್ಲಿ ಇದು OPS ಜಾರಿ ಮಾಡ್ತೀವಿ ಅಂತೇಳಿ ಚುನಾವಣೆ ಪ್ರಣಾಳಿಕೆಯಲ್ಲಿ ಹೇಳಿದ್ದೀವಿ. ಜೊತೆಗೆ ನಮ್ಮ ಪ್ರಚಾರ ಸಭೆಯಲ್ಲಿ ಹೇಳಿದ್ದೀವಿ. ಖಂಡಿತವಾಗ್ಲೂ ಅದರ ನಿರೀಕ್ಷಣೆಯಲ್ಲಿ ಶಿಕ್ಷಕರಿದ್ದಾರೆ. ಜೊತೆಗೆ ನಮ್ಮ ಅಭ್ಯರ್ಥಿ ಶಿಕ್ಷಣ ಕ್ಷೇತ್ರದಲ್ಲಿ ವಿಶೇಷವಾಗಿ ಅವರ ಸಂಸ್ಥೆಗಳನ್ನು ನಡೆಸ್ಕೊಂಥವ್ರು, ಜೊತೆಗೆ ಅವರೊಬ್ಬರು KAS officer ಆಗಿದ್ದಂಥವ್ರು, ಪೊಲೀಸ್ ಆಫೀಸರ್ ಆಗಿದ್ದಾರೆ. ಅವರ ಧರ್ಮಪತ್ನಿ ಹಿರಿಯೂರಿನ ಶಾಸಕಿ, ಎಲ್ರಿಗೂ ವಿಶೇಷವಾಗಿ ಚಿತ್ರದುರ್ಗ ಜಿಲ್ಲೆನಲ್ಲೆಲ್ಲ ಇಡೀ ರಾಜ್ಯದಲ್ಲೇ ಅವರು ಚಿರಪರಿಚಿತರಾಗಿದ್ದಾರೆ. ಮತ್ತು ಪದವೀಧರ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿ ಎರಡನೇ ಸ್ಥಾನಕ್ಕೆ ಅವರು ಏನು ಇಂಡಿಪೆಂಡೆಂಟಾಗಿ ಅವರೆಲ್ರಿಗೂ ಪರಿಚಯ ಇರ್ತಕ್ಕಂಥವ್ರು. ಹಾಗಾಗಿ ಖಂಡಿತವಾಗ್ಲೂ ಅವರು ಗೆಲ್ತಾರೆ ಅಂಥೇಳಿ ನಾವು ಭಾವಿಸ್ತೀವಿ. Thank you.
ಮಾಜಿ ಸಂಸದ ಬಿಎನ್ ಚಂದ್ರಪ್ಪ ಮಾತನಾಡಿ, ಈ ಬಾರಿಯ ವಿಧಾನ ಪರಿಷತ್ ಚುನಾವಣೆ ಅತ್ಯಂತ ಪರಿಣಾಮಕಾರಿಯಾಗಿ ನಡೆದಿದೆ. ಅದರಂತೆ ಆಡಳಿತ ರೂಢ ನಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠರ ಸೂಚನೆಯಂತೆ ಈ ಬಾರಿಯೂ ನಮಗೆ ಗೆಲುವು ನಿಶ್ಚಿತ ಎಂದಿದ್ದಾರೆ.
ಜಿಲ್ಲೆಯ ಶಾಸಕರು, ಸಚಿವರು ಮತ್ತು ಎಲ್ಲ ಪ್ರಮುಖ ಮುಖಂಡರ ಶ್ರಮದಿಂದ ನಮ್ಮ ಚುನಾವಣೆ ಭಾಳ ಚೆನ್ನಾಗಿ ನಡೆದಿದೆ. ಬಹುಶಃ ರಾಜ್ಯದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಫಲಿತಾಂಶದ ಬಗ್ಗೆ ಎಲ್ಲ ಮಾಧ್ಯಮಗಳು ಎಲ್ಲರ ಬಾಯಲ್ಲಿ ಗೆಲ್ಲುತ್ತೆ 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 ಅನ್ನುವಂಥ ಅಭಿಪ್ರಾಯ ವ್ಯಕ್ತವಾಗಿದೆ. ಅದಕ್ಕೋಸ್ಕರ ನಾನು ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಇಷ್ಟೊಂದು ಪರಿಣಾಮಕಾರಿ ಕೆಲಸ ಮಾಡಿದಂಥ ನಮ್ಮ ಜಿಲ್ಲೆಯ ಸಚಿವರು, ಶಾಸಕರು, ಪ್ರಮುಖ ಕಾರ್ಯಕರ್ತರು, ಸಾಮಾನ್ಯ ಕಾರ್ಯಕರ್ತರು ಎಲ್ಲರಿಗೂ ಸಹ ನಾನು ಚಿರಋಣಿಯಾಗಿದ್ದೇನೆ. ಅವರ ಶ್ರಮದ ಫಲವೇ ನಮ್ಮ ಗೆಲುವು ಅಂತ ನಾನು ಭಾವಿಸಿದ್ದೇನೆ. ನಾಳೆ ಇಷ್ಟೊತ್ತಿಗೆ ಫಲಿತಾಂಶ ಹೊರಗೆ ಬರುತ್ತೆ, ಆಶಾಭಾವನೆಯಿಂದ ಇದ್ದೇವೆ.
ಈಗ ಆಲ್ರೆಡಿ ಎಕ್ಸಿಟ್ ಪೋಲ್ಗಳಿಗೆಲ್ಲ ನಿಮ್ಮದೇ ತೋರಿಸ್ತಿದ್ದಾರೆ, ಎಕ್ಸಿಟ್ ಪೋಲ್ಗಳಿಗೆಲ್ಲ ನಿಮ್ಮದೇ ಬರ್ತಿದೆ. ಇದು ತಮ್ಮ ಅಭಿಪ್ರಾಯ ಏನು
ಅದು
ಅದರಲ್ಲೂ
ಹೇಳ್ತೀರಾ?
ಇಲ್ಲ, ಅದೆಲ್ಲ ನನ್ನ ಅಭಿಪ್ರಾಯ ಅನ್ನೋದಕ್ಕಿಂತ ನಮ್ಮ ಕಾರ್ಯಕರ್ತರ, ಶಾಸಕರ, ಪ್ರಮುಖರ ಅಭಿಪ್ರಾಯ, ಶ್ರಮದ ಶಕ್ತಿ ಅದು. ನನ್ನ ಅಭಿಪ್ರಾಯ ಅಂದರೆ ಅವರೆಲ್ಲರೂ ಕಷ್ಟಪಟ್ಟು ಮಾಡಿದ್ದಾರೆ. ಅದರ ಶ್ರಮದ ಫಲ ಇವತ್ತು ಎಲ್ಲ ಮೀಡಿಯಾಗಳಲ್ಲೂ ಎಲ್ಲ ವಾಟ್ಸಪ್ ಚಾನಲ್ಗಳಲ್ಲೂ ಬರೋದಕ್ಕೆ ಅವರ ಶ್ರಮದ ಫಲ ಅಂತ ನಾನು ಭಾವಿಸ್ತೇನೆ.
ಚಳ್ಳಕೆರೆಯಲ್ಲಿ ಅತಿ ಹೆಚ್ಚು ಮತಗಳ ನಿಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಬಿದ್ದಿದೆ ಅಂತ
ನಮ್ಮ ಶಾಸಕರು ರಾತ್ರಿ ಹಗಲು ಕೆಲಸ ಮಾಡಿದ್ದಾರೆ. ಟೀಮ್ ಲೀಡರ್ ಆಗಿಬಿಟ್ಟು ಅವರು ನಿದ್ದೆ ಮಾಡಿಲ್ಲ, ಕಾರ್ಯಕರ್ತರಿಗೂ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ ಅವರು.
ಪ್ರತಿ ಬೂತ್
ನಾನು ಆಗಲೇ ಹೇಳಿದೆ, ನಾವು ಸರಿಯಾಗಿ ಈಗ ಮಳೆ ಬರ್ತಾ ಇದೆ, ಹೊಲ ಉಳುಮೆ ಮಾಡಬೇಕು, ಗೊಬ್ಬರ ಹಾಕಬೇಕು, ಬೀಜ ಹಾಕಬೇಕು, ಕಳೆ ತೆಗಿಬೇಕು, ಆವಾಗ ಮಾತ್ರ ನಾವು ಹಾರ್ವೆಸ್ಟ್ ಮಾಡ್ಬೋದು. ಸುಮ್ಮನೆ ಬೆಳೆ ಕೊಯ್ಯೋಕ್ಕಾಗೋದಿಲ್ಲ. ಕೆಲಸ ಮಾಡಿದ್ದಾರೆ, ಪ್ರತಿಫಲ ಬರುತ್ತೆ ಅನ್ನುವಂಥದ್ದು ನನ್ನ ಭಾವನೆ.
ಒಟ್ಟಾರೆ ನಾಳೆ ಫಲಿತಾಂಶಕ್ಕೆ ವೆಯ್ಟ್ ಮಾಡ್ತಾ ಇದ್ರು.
ವೆಯ್ಟ್ ಮಾಡ್ತಾಯಿದ್ವಿ. ಈ ಎಲ್ಲರ ಬಾಯಲ್ಲೂ ಇದೆ, ಅದು ನಿಜ ಆಗುತ್ತೆ ಅಂತ ನಾನು ಭಾವಿಸ್ತೇನೆ.
ಸರ್, ನೀವು ರಾಜ್ಯ ಎಷ್ಟು ನಿರೀಕ್ಷೆ ಇಟ್ಟಿದ್ದೀರಿ ಸರ್ ನಿಮ್ಮ?
ಎಲ್ಲಿದು
ಎಷ್ಟು ನಿರೀಕ್ಷೆ ಇದೆ ನಿಮ್ಮ ಪಕ್ಷದಿಂದ?
ರಾಜ್ಯದಲ್ಲ, ರಾಜ್ಯದ ಬಗ್ಗೆ ನಾನು ಹೆಚ್ಚು ಮಾತನಾಡಬಾರ್ದು, ದೊಡ್ಡವ್ರು ಮಾತನಾಡ್ತಾರೆ. ಯಾಕೆಂದರೆ ಸುಮ್ಮನೆ ನಾನು
20ಕ್ಕೂ ಮೇಲ್ಪಟ್ಟು ಹೇಳಿದಲ್ಲ ಮತ್ತೆ.
ನಾನು 28ಕ್ಕೆ 28 ಗೆಲ್ಲಬೇಕು ಅನ್ನೋಂಥ ನಾವು ಅಲ್ವೇ, ನಮಗೆ ಆ ಥರದ ಆಸೆ ಇದೆ.
ತಾವು ಹೇಳ್ಬಿಡಿ ಸರ್ ಅದರ.
ಮಿಕ್ಕಿದ್ದು ಜನಾಭಿಪ್ರಾಯ.
ಸರ್, ತಮ್ಮ ಇವತ್ತು ಕೊನೆ ಅಂತಿಮ ದಿನ ಹೇಗಿದೆ ಸರ್ ಎಲ್ಲ?
ಯಾಕೆ ಇಲ್ಲ, ಈ ಸಾರಿಯ ವಿಧಾನ ಪರಿಷತ್ತಿನ ಚುನಾವಣೆ ಅತ್ಯಂತ ಪರಿಣಾಮಕಾರಿಯಾಗಿ ನಡೆದಿದೆ ಅಂತ ನನ್ನ ಭಾವನೆ. ಈ ಸಾರಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶಿವಕುಮಾರ್ ಅವರು ಎಲ್ಲ ಶಾಸಕರಿಗೂ ಎಲ್ಲ ಕಾರ್ಯಕರ್ತರಿಗೂ ಕರೆದು ಈ ಚುನಾವಣೆಯನ್ನು ಬಹಳ ಮಹತ್ಪೂರ್ವವಾದ ಚುನಾವಣೆ ಅಂತ ಹೇಳಿ ಎಲ್ಲರನ್ನೂ ಒಟ್ಟಾಗಿ ಸೇರಿಸಿ ಚುನಾವಣೆಯನ್ನು ನಡೆಸ್ತಾ ಇದ್ದಾರೆ. ರಾಜ್ಯ ನಾಯಕರು ಈ ಚುನಾವಣೆ ಅಖಾಡಕ್ಕೆ ಇಳಿದ ನಂತರ ಎಲ್ಲ ಶಾಸಕರು, ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಚುನಾವಣೆಯನ್ನು ಎದುರಿಸುತ್ತಿರುವಂಥ ಸಂದರ್ಭದಲ್ಲಿ ನಮಗೆ ಸಮಾಧಾನ ಇದೆ, ಈ ಚುನಾವಣೆಯಲ್ಲಿ ಜಯಶಾಲಿ ಆಗ್ತೀವಿ ಅಂತ. ಇಷ್ಟು ದಿವಸ ಈ ಚುನಾವಣೆ ನಡೀತದೆ ಅಂತ ಗೊತ್ತೇ ಆಗ್ತಿರ್ಲಿಲ್ಲ, ನಿಮಗೂ ಆಗಲಿ ನಮಗೆ ಆಗಲಿ. ಈ ವಿಧಾನ ಪರಿಷತ್ತಿನ ಚುನಾವಣೆಗಳು ಟೀಚರ್ಸ್ ಆಗಿರ್ಬೋದು, ಡಿಗ್ರಿ ಮಾಡಿದವರು, ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ಆಗಲಿ, ಚುನಾವಣೆ ನಡೆದಿದ್ದೇ ಗೊತ್ತಾಗ್ತಿರ್ಲಿಲ್ಲ. ಈ ಸಾರಿ ಮಾತ್ರ ಇಡೀ ಪಕ್ಷ ಒಗ್ಗಟ್ಟಾಗಿ ಚುನಾವಣೆ ಮಾಡಿದ್ದೀವಿ. ನಮಗನ್ಸುತ್ತೆ, ಈಗ ಜಮೀನಲ್ಲಿ ನಾವು ಉಳುಮೆ ಮಾಡಿ ಕಳೆ ಕಿತ್ತು ಗೊಬ್ಬರ ಹಾಕಿದಾಗ ಬೆಳೆ ಬರುತ್ತೆ ಅಲ್ಲ, ಹಾಗೆ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಿದ್ದೀವಿ, ಶಾಸಕರು, ಕಾರ್ಯಕರ್ತರು ಎಲ್ಲ ಒಟ್ಟಾಗಿ. ಆ ಕೆಲಸ ಮಾಡಿದಂಥ ಪ್ರತಿಫಲ ನಿಜವಾಗಲೂ ನಮಗೆ ಬರುತ್ತೆ ಅಂತ ನಮ್ಮ ಅಚಲವಾದ ನಂಬಿಕೆ.
ರಾಜ್ಯದಲ್ಲಿ ಎಷ್ಟು ಸ್ಥಾನ ಬರುತ್ತೆ ಸರ್?
ರಾಜ್ಯದ ಬಗ್ಗೆ ನಾನು ಮಾತನಾಡೋಕ್ಕೆ ಹೋಗಲ್ಲ, ಯಾಕಂದರೆ ರಾಜ್ಯದ ಬಗ್ಗೆ ನಾವು ಪ್ರವಾಸ ಮಾಡಿಲ್ಲ, ಇಲ್ದಿದ್ದನ್ನ ಯಾಕೆ ಮಾತಾಡೋಕ್ಕೆ ಹೋಗೋದು? ನಮ್ಮದಂತೂ ನಾವು ಗೆಲ್ತೇವೆ.
Thank you sir.
ಅವ್ರದ್ದು ಸೇರಿ ಅವ್ರದ್ದು.
ಇನ್ನು ಬಿಜೆಪಿ ಅಭ್ಯರ್ಥಿ YA Narayanaswamy ಮಾತನಾಡಿ, ಶಿಕ್ಷಣ ಕ್ಷೇತ್ರವನ್ನ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೆಡಿಸಿಬಿಟ್ಟಿದ್ದಾರೆ. ಶಿಕ್ಷಣ ತಜ್ಞ, ಭಾಷಾ ಪ್ರವೀಣ, ನಿಘಂಟ ತಜ್ಞ, ಮೇಧಾವಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಬಂದ ಮೇಲೆ ಶಿಕ್ಷಣ ಇಲಾಖೆ ಅಧೋಗತಿಗೆ ಬಂದು ಬಿಟ್ಟಿದೆ ಎಂದರು.
ಮತ್ತೊಮ್ಮೆ ಅಂತ ಹೇಳ್ತಿದ್ರಿ, ಹೇಗಿದೆ ಎಲ್ಲ ಕ್ಷೇತ್ರದಲ್ಲಿ?
ಇವತ್ತು ನಾನು 4ನೇ ಬಾರಿ ಗೆಲ್ಲುವ ಸುದಿನ. 100ಕ್ಕೆ 100 ಭಾಗ 4ನೇ ಬಾರಿ ಗೆಲ್ತೀನಿ. ಯಾವಾಗಲೂ ಚಳ್ಳಕೆರೆಯಲ್ಲಿ ನಮಗೆ ಓಟ್ ಕಡಿಮೆ ಆಗೇ ಇಲ್ಲ, ಆಗೋದಿಲ್ಲ. ಈ ಸಲ ಎಲ್ಲ ಸ್ನೇಹಿತರು ಒಂದಾಗಿ ಎಲೆಕ್ಷನ್ ಮಾಡಿದ್ದಾರೆ, ಭಾಳ ಗೌರವವಾಗಿ ಎಲೆಕ್ಷನ್ ಮಾಡಿದ್ದಾರೆ. ಚಳ್ಳಕೆರೆ ಇತಿಹಾಸದಲ್ಲಿ ನಾನು 3 ಎಲೆಕ್ಷನ್ ಪೈಕಿ ಈ ಸಲ ಭಾರಿ ಚೆನ್ನಾಗಾಗಿದೆ. ಶಿಕ್ಷಕರು ಬಹಳ ಕಷ್ಟಪಟ್ಟಿದ್ದಾರೆ, ಪಾರ್ಟಿ ಅಧ್ಯಕ್ಷರಾದ ಕಾರ್ಯಕರ್ತರೆಲ್ಲ ಕಷ್ಟಪಟ್ಟಿದ್ದಾರೆ, JDS ಅವರು ಜೊತೆಗಿದ್ದಾರೆ, ಎಲ್ಲ ಹಿತೈಷಿಗಳು ಜೊತೆಗಿದ್ದಾರೆ. 100ಕ್ಕೆ 100 ಭಾಗ ನಾನು ಮಾಡಿರೋ ಕೆಲಸ 18 ವರ್ಷದಿಂದ ನಿರಂತರವಾಗಿ ಏನು ಕೆಲಸ ಮಾಡಿದ್ದೀನಿ, ನಿರಂತರವಾಗಿ ಸಂಪರ್ಕ ಇಟ್ಕೊಂಡಿದ್ದೀನಿ. ಜಾತಿ ಎಣಿಸಿಲ್ಲ, ಮತ ಎಣಿಸಿಲ್ಲ, ದುಡ್ಡು ಮಾಡಿಲ್ಲ, ಯಾವುದೂ ಸ್ಕ್ಯಾಂಡ್ಲಿಲ್ಲ, ಕಪ್ಪು ಚುಕ್ಕೆ ಇಲ್ಲ ನನ್ನ ಕೆರಿಯರಲ್ಲಿ. ಹಾಗಾಗಿ ಶಿಕ್ಷಕರನ್ನು ಒಪ್ಕೊಂಡಿದ್ದಾರೆ. ನಾನು ಬೆಳಗ್ಗೆ ತುಮಕೂರಿಂದ ಇಲ್ಲಿಗೆ ಬಂದಿದ್ದೀನಿ. ತುಮಕೂರು, ಸಿರಾ, ಹಿರಿಯೂರು, ಚಳ್ಳಕೆರೆ ಎಲ್ಲ ಕಡೆ ಅದ್ಭುತವಾದ ರೆಸ್ಪಾನ್ಸ್ ಇದೆ. 100ಕ್ಕೆ 100 ಭಾಗ ಫಸ್ಟ್ ರೌಂಡಲ್ಲಿ ಗೆಲ್ತೀನಿ.
ಮತ್ತೊಮ್ಮೆ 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 ಬೋಲೋ ಭಾರತ್ ಮಾತಾ ಕಿ.
ಶಿಕ್ಷಣ ಕ್ಷೇತ್ರವನ್ನು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಭಾರಿ ಕೆಡಿಸಿಬಿಟ್ಟಿದ್ದಾರೆ. ನಮ್ಮ ಮಹಾನ್ ಮೇಧಾವಿ, ಕನ್ನಡ ತಜ್ಞ, ಕನ್ನಡ ಭಾಷಾ ಪ್ರವೀಣ, ಆಮೇಲೆ ನಿಘಂಟು ತಜ್ಞ ನಮ್ಮ ಮಧು ಬಂಗಾರಪ್ಪನವರು ಈ ಮಂತ್ರಿ ಆದಮೇಲೆ ಈ ಶಿಕ್ಷಣ ಇಲಾಖೆ ಅದೋ ಗತಿಗೆ ಹೋಗ್ಬಿಟ್ಟಿದೆ. ಈ ಸಲ ಗೆದ್ದ ಮೇಲೆ ಪಾಪ ಮೊನ್ನೆ ಹೇಳ್ತಾ ಇದ್ರು ಮಧು ಬಂಗಾರಪ್ಪನವರು, ವಿಜಯೇಂದ್ರ ಅವರು ಫ್ರೀ ಇದ್ದರೆ ಕಟಿಂಗ್ ಮಾಡಲಿ ನನಗೆ ಅಂತೇಳಿ. ಅವ್ರು ವಿಜಯೇಂದ್ರ ಬೇಕಾಗಿಲ್ಲ, ನಾನೇ ಕಟಿಂಗ್ ಮಾಡಿಸ್ತೀನಿ ಮಧು ಬಂಗಾರಪ್ಪ ಅವ್ರಿಗೆ ಮಾಡಿಸ್ತೀನಿ. ಹಾಂ, ಮಾಡಿಸ್ತೀನಿ ನಾನೇ. ಸೆಷನ್ ಶುರುವಾಗುತ್ತೆ, ಅಲ್ಲಿ ಅವ್ರಿಗೆ ಕಟಿಂಗು ಮಾಡಿಸ್ತೀವಿ, ಅವ್ರ ಇಲಾಖೆ ಅಧಿಕಾರಿಗಳಿಗೆ ಚಾಟಿನೂ ಬೀಸಿಸ್ತೀನಿ. ಯಾಕೆಂದರೆ ಶಿಕ್ಷಕರಂದರೆ, ಶಿಕ್ಷಕ ಉಪನ್ಯಾಸಕರಂದರೆ ಅವ್ರ ಮನೆ ಕೂಲಿ ಮಾಡೋರಲ್ಲ, ಅವ್ರ ಮನೆ ಕೂಲಿ ಮಾಡೋರಲ್ಲ, ಸಮಾಜ ಕಟ್ಟುವ ರೂವಾರಿಗಳು, ಡಬಲ್ ಗ್ರ್ಯಾಜುಯೇಟ್ಸು. ಅವ್ರಿಗೆ ಬದ್ಧತೆ ಇದೆ, ಜವಾಬ್ದಾರಿ ಇದೆ. ಅವ್ರನ್ನ ಕಾಲು ಕಸ್ದಂಗೆ ನಡ್ಕೊಳ್ತಾರೆ, ಧಮಕಿ ಹಾಕ್ತಾರೆ, ಭಯೋತ್ಪಾದಕರ ನೋಡ್ತಾರೆ, ಅನ್ಯಾಯ ಮಾಡ್ತಾರೆ ಶಿಕ್ಷಕರಿಗೆ. ಅದನ್ನು ಸಹಿಸೋಕ್ಕೆ ಸಾಧ್ಯ ಇಲ್ಲ. ಈ ಮಧು ಬಂಗಾರಪ್ಪನವ್ರಿಗೂ ಪಾಠ ಕಲಿಸ್ತೀನಿ, ಕನ್ನಡ ಹೇಳ್ಕೊಡ್ತೀನಿ ಕನ್ನಡ. ಆಮೇಲೆ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಇದ್ದಾರೊಬ್ಬ ಆಂಧ್ರ ನಾರ್ತಿನ ಬಂದಿರೋದು, AC ರೂಮಲ್ಲಿ ಕೂತು ಮಜಾ ಮಾಡೋರು, ಅವ್ರಿಗೂ ಬಟ್ಟೆ ಬಿಚ್ಚಿಸ್ತೀನಿ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ಈ ಸಲ 4ನೇ ಬಾರಿಗೆ ಇನ್ನೂ ಗಟ್ಟಿಯಾದ ಧ್ವನಿ ಶಿಕ್ಷಕರ ಪರವಾಗಿ ನಿಲ್ತೀನಿ, ಅವ್ರು ಕಾಪಾಡ್ತೀನಿ, ರಕ್ಷಣೆ ಕೊಡ್ತೀನಿ, ಗೌರವ ಕೊಡ್ತೀನಿ. ನಾನು OPS NPS ಪಾಪ ಕಾಂಗ್ರೆಸ್ ಅಭ್ಯರ್ಥಿಗೆ ಇದ್ರ ಬಗ್ಗೆ ಅರಿವು ಕಡಿಮೆ, ಅಂದರೆ ಒಂದು ನಿಮಿಷ ಪಾಪ ನೀನು ಅರಿವು ಕಡಿಮೆ, ಅವರಿಗೆ OPS ಗೊತ್ತಿಲ್ಲ, NPS ಗೊತ್ತಿಲ್ಲ. ಯಾರೋ ಹೇಳ್ಕೊಡ್ತಾರೆ ಕಾರ್ಯಕರ್ತರು ಈಗ OPS ಬಗ್ಗೆ ಮಾತಾಡಿ ಅಂತ. OPS ಅಂದ್ರೇನು? ಅಲ್ಲ ಸ್ವಾಮಿ, ಈ ರಾಜ್ಯದಲ್ಲಿ ಎಷ್ಟು ವೇತನ ಶ್ರೇಣಿಗಳಿದೆ, ಎಷ್ಟು ಥರದ ನೌಕರರಿದ್ದಾರೆ, ಎಷ್ಟು ಥರದ ಸವಲತ್ತುಗಳಿದೆ ತಿಳ್ಕೊಂಬರ್ಬೇಕಲ್ಲ ಎಲೆಕ್ಷನ್ಗೆ. ಏನಿಲ್ಲ, ಯಾರು ಹೇಳ್ಕೊಟ್ರು ಏನು NPS ಅಂದರೆ? ಈ NPS ಹುಟ್ಟಿಸಿದ್ದು ಯಾರು ಗೊತ್ತಾ? ಮನಮೋಹನ್ ಸಿಂಗ್ ಅವರು. 1/4/2006 ಯಾರು PM ಆಗಿದ್ರು? ಅವ್ರು ಹುಟ್ಟಿಸಿದ್ದು. ಅವ್ರು ಹುಟ್ಟಿಸಿದ ಮಗು ನಾವು ಹೆಗಲ ಮೇಲೆ ತಿರುಗಾಡ್ತಾ ಇದ್ದೀವಿ, ನಮ್ಮ ಕರ್ಮ ಇದು. ಆ ಮಗುಗೆ NPS OPS ಅಂತ ಬಣ್ಣ ಕಟ್ಟಿ ನಮ್ಗೆ ಅನ್ಯಾಯ ಮಾಡೋಕ್ಕೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಪ್ರಣಾಳಿಕೆ ಹೇಳಿದರು, ನಾವು NPS ಅನ್ನು ತರ್ತೀವಿ, ತೆಗೆದಾಗ OPS ತರ್ತೀವಿ ಅಂತ. ಒಂದು ಮೀಟಿಂಗ್ ಮಾಡಲಿಲ್ಲ, ಒಂದು ಸಮಿತಿ ಮಾಡಲಿಲ್ಲ. ಇವತ್ತು ಯಡಿಯೂರಪ್ಪನವರಿದ್ದ ಮಾಡಿದ ಸಮಿತಿನೇ ಮುಂದುವರೆದಿದೆ. ಮೊನ್ನೆ 13,000ಕ್ಕೆ ಮಾಡಿದ್ದೀವಿ ಅಂತ ಹೇಳಿ ಸುಳ್ಳು ಹೇಳ್ತಾರೆ ಸಿದ್ದರಾಮಯ್ಯನವರು. ಅವ್ರು ಮಾಡಿದ್ದಲ್ಲ, 1/4/2006ಕ್ಕೆ ಮುಂಚೆನೇ ಅಪ್ರೂವ್ ಆಗಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಮೇರೆಗೆ ಮಾಡಲೇಬೇಕು, ಮಾಡಿದ್ದಾರೆ. ಅದಾದ ನಂತರ ಇವ್ರು ಕೇಳ್ತಾ ಇರೋದು ಯಾರೋ ನಮ್ಮ ಶಿಕ್ಷಕರು, ಅದಕ್ಕೋಸ್ಕರ ಮಾಡಿಲ್ಲ. 7ನೇ ವೇತನ ಆಯೋಗ ನಾವು ರಚನೆ ಮಾಡಿದ್ದು. ಇಂಟ್ರೀಮ್ ರಿಲೀಫ್, ಮಧ್ಯಂತರ ಪರಿಹಾರ ನಾವು 10,584 ಕೋಟಿ ದುಡ್ಡು ಕೊಟ್ಟಿದ್ದು ನಾವು. ಪ್ರಣಾಳಿಕೆಯಲ್ಲಿ ಪಾಪ ಕಾಂಗ್ರೆಸ್ ಅಭ್ಯರ್ಥಿ ಹಾಕಿದ್ದಾನೆ, ನಾವು 7ನೇ ವೇತನ ಕೊಟ್ಬಿಡ್ತೀವಿ ಅಂತ. ಒಂದು ವರ್ಷ ಆಗೋಯ್ತು, ಒಂದು ಮೀಟಿಂಗ್ ಮಾಡಲಿಲ್ಲ. ನಾನು ವಿಧಾನ ಅಧಿವೇಶನದಲ್ಲಿ ಬೆಳಗಾವಲ್ಲಿ ಒಂದು ದಿನ ಇಡೀ ಅಧಿವೇಶನವನ್ನು ನಿಲ್ಲಿಸಿ ಸ್ಟ್ರೈಕ್ ಮಾಡಿಸಿದ್ದು ನಾವು. ಹಾಗಾಗಿ ಅವ್ರಿಗೂ ಕಾಂಗ್ರೆಸ್ಗೂ ಶಿಕ್ಷಕರಿಗೆ ಸಂಬಂಧ ಇಲ್ಲ, ಶಿಕ್ಷಣಕ್ಕೂ ಸಂಬಂಧ ಇಲ್ಲ. ಜೀವನ ಪರ್ಯಂತ ಅವರು ಗ್ಯಾರಂಟಿಗಳು ಕೊಟ್ಟು ಜಾತಿಗಳ ಮಧ್ಯೆ ಭಿನ್ನಾಭಿಪ್ರಾಯ ಬಿತ್ತಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ಕೊಂಡು ಹೋಗಿ ಅದಕ್ಕೋಸ್ಕರ ಈ ಗತಿಗೆ ಬಂದಿದೆ. ನನ್ನ ಸಮೀಕ್ಷೆ ನೋಡಿದ್ರಾ? ಆ ಸಮೀಕ್ಷೆ ನೋಡಿದ್ರೆ ಗೊತ್ತಾಗುತ್ತೆ ಈ ಕ್ಷೇತ್ರ ಯಾರು ಗೆಲ್ತಾರೆ ಅಂತೇಳಿ. ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ನಂಬಿಲ್ಲ, ಕಾಂಗ್ರೆಸ್ ಗೆದ್ದಿಲ್ಲ ಇದುವರೆಗೆ, ಇತಿಹಾಸ ಸೃಷ್ಟಿ ಮಾಡೋಕ್ಕಾಗಲ್ಲ. ಏನೇನೋ ಆಮಿಷ ಒಟ್ಟೆಲ್ಲ ಮಾಡಿದ್ರು ಪಾಪ ಅವರು, ಮಾಡಲಿ, ನನಗೆ ಸಮಸ್ಯೆ ಇಲ್ಲ. ಬಟ್ ನನ್ನ ದೇವರುಗಳು, ನನ್ನ ಮೇಷ್ಟ್ರುಗಳು ನನ್ನ ಸೇವೆಯನ್ನು ಪರಿಗಣಿಸಿದ್ದಾರೆ, ನನ್ನ ಸೇವೆಯನ್ನು ಪ್ರಶಂಸೆ ಮಾಡಿದ್ದಾರೆ, ನಮ್ಮ ನಾರಾಯಣ ಸ್ವಾಮಿ ನಮ್ಮ ವಯಂದ ಒಪ್ಕೊಂಡಿದ್ದಾರೆ, ಹಾಗಾಗಿ ಗೆಲ್ತೀನಿ.
ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ರವಿಕುಮಾರ್, ಶಶಿಕಲಾ ಸುರೇಶ್ ಬಾಬು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೀರಭದ್ರಪ್ಪ, ಶಶಿಧರ, ಕುಶಲಕರ್ಮಿಗಳ ವಿಭಾಗದ ರಾಜ್ಯಾಧ್ಯಕ್ಷರಾದ ಆರ್ ಪ್ರಸನ್ನಕುಮಾರ್, ಹಿರಿಯ ಮುಖಂಡರಾದ ಟಿಎಟಿ ಪ್ರಭುದೇವ್, ಸಿ ಬಾಬು, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಆಂಜನೇಯ, ಗಿರಿಯಪ್ಪ, ಮುಖಂಡರುಗಳಾದ ರುದ್ರಮುನಿ, ವೀರೇಶ್, ಮೈಲಾರಪ್ಪ, ಮಂಜುನಾಥ್, ಶಿವಸ್ವಾಮಿ, ಮೂಡಲಗಿರಿಯಪ್ಪ, ವೀರೇಶ್, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಮತ್ತು ಶಿಕ್ಷಕ ಮತದಾರರು ಉಪಸ್ಥಿತರಿದ್ದರು. ಹಾಗೂ ಬಿಜೆಪಿ ಮಂಡಲ ಅಧ್ಯಕ್ಷ ಸೂರನಹಳ್ಳಿ ಶ್ರೀನಿವಾಸ್, ಬಾಳೆಕಾಯಿ ರಾಮದಾಸ್, ಶಿವಪುತ್ರಪ್ಪ, ಮಂಜುನಾಥ್, ಮಹಿಳಾ ಕಾರ್ಯಕರ್ತರು ಇತರರು ಪಾಲ್ಗೊಂಡಿದ್ದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ 8 ಗಂಟೆಗೆ ವೀಕ್ಷಿಸಿ.